ಇವತ್ತು ನಮ್ಮ ತಂದೆಯವರ ಪುಣ್ಯ ಸ್ಮರಣೆಯ ನಿಮಿತ್ತವಾಗಿ ನಾನು ಒಂದು ಕವನ ಬರೆದಿದ್ದೇನೆ. ನಮ್ಮ ತಂದೆಯವರು ಶಿಕ್ಷಕರಾಗಿದ್ದರು. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಿಸಿ ಒಳ್ಳೆಯ ಒಂದು ಸ್ಥಾನವನ್ನು ನೀಡಿದ್ದಾರೆ. ಅದಕ್ಕಾಗಿ ಪಿತೃದೇವೋ ಭವ ಅಂತ ಒಂದು ಕವನವನ್ನು ಬರೆದಿದ್ದೇನೆ. ಅಪ್ಪ ಎಂದರೆ ಆಲದ ಮರ, ಅಪ್ಪ ಎಂದರೆ ಆಲದ ಮರ, ಮನದಲ್ಲಿ ಸದಾ ಅಮರ. ರಾಜನಾಗಿ ಮಗನನ್ನ ಬೆಳೆಸಿದ, ಕಷ್ಟ ತಾನೇ ನುಂಗಿದ. ಅಪ್ಪ ಎಂದರೆ ಆಲದ ಮರ. ಮಗನನ್ನ ಎತ್ತರದಲ್ಲಿ ನೋಡಿದ, ಮಗನನ್ನ ಎತ್ತರದಲ್ಲಿ ನೋಡಿದ, ತಾ ಮಾತ್ರ ಹಲವು ತಾಪತ್ರೆ ಸಹಿಸಿದ, ತಾ ಮಾತ್ರ ಹಲವು ತಾಪತ್ರೆ ಸಹಿಸಿದ. ನೂರೆಂಟು ಇದ್ದರೂ ನೋವು, ನೂರೆಂಟು ನೋವು ಇದ್ದರೂ, ನೂರೆಂಟು ಇದ್ದರೂ ನೋವು, ಮುಖದಲ್ಲಿ ತೋರಿದ ನಲಿವು. ಅಪ್ಪ ಎಂದರೆ ಆಲದ ಮರ, ಮನದಲ್ಲಿ ಸದಾ ಅಮರ. ಮಗನಿಗೆ ಬೈದು ಬುದ್ಧಿ ಹೇಳಿದ, ಮಗನಿಗೆ ಬೈದು ಬುದ್ಧಿ ಹೇಳಿದ, ಗಂಧದ ಹಾಗೆ ಜೀವನ ತೀಡಿದ, ಗಂಧದ ಹಾಗೆ ಜೀವನ ತೀಡಿದ. ಗಂಧದ ವಾಸನೆ ಬರುವ ಹಾಗೆ, ಗಂಧದ ವಾಸನೆ ಬರುವ ಹಾಗೆ ಅಪ್ಪನ ನೆನಪು ಬರುತ್ತಿದೆ ಹಾಗೆ, ಅಪ್ಪನ ನೆನಪು ಬರುತ್ತಿದೆ ಹಾಗೆ. ಮಗನ ಮೇಲೆ ಪ್ರೀತಿ ಇದ್ದರೂ ತೋರಿಸಲಿಲ್ಲ ಕಿಂಚಿತ್ತಾದರೂ. ತೋರಿದರೆ ಪ್ರೀತಿ ಕೆಡತಾನ ಎಂದು, ಮಗನಿಗೆ ಪ್ರೀತಿ ತೋರಿದರೆ ಕೆಡತಾನ ಎಂದು, ಇರಬೇಕು ಅಪ್ಪ ಹೀಗೆ ಎಂದೆಂದು. ಅಪ್ಪ ಅಂದರೆ ಆಲದ ಮರ, ಅಪ್ಪ ಎಂದರೆ ಆಲದ ಮರ.
ಅಪ್ಪ ಭೂಮಿ ಮೇಲಿನ ದೇವ, ಅಪ್ಪ ಭೂಮಿ ಮೇಲಿನ ದೇವ, ಬೇಡಿದ್ದು ಕೇಳಿದ್ದು ನೀಡಿದವ, ಬೇಡಿದ್ದು ಕೇಳಿದ್ದು ನೀಡಿದವ, ಜೊತೆಗಿದ್ದು ಸಲುಹಿದ ನೋಡ, ಜೊತೆಗಿದ್ದು ಸಲುಹಿದ ನೋಡ, ಪಿತೃದೇವಗಿಂತ ಅನ್ಯ ದೇವ ಇಲ್ಲ ನೋಡ. ಪಿತೃದೇವೋಭವ. ಬಹುಶಃ ತಂದೆ ಆದವರು ಬಹಳ ಕಷ್ಟಪಟ್ಟು ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುವುದರೊಂದಿಗೆ ತಮ್ಮ ಮಕ್ಕಳ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸ್ತಾರೆ. ಇವತ್ತು ನಮ್ಮ ತಂದೆಯವರು ಇಲ್ಲದೇ ಇದ್ದರೂ ಕೂಡ ನಮ್ಮ ರಕ್ತದಲ್ಲಿ, ನಮ್ಮ ಉಸಿರಿನಲ್ಲಿ ಬೆರೆತೋಗಿದ್ದಾರೆ. ಇಂಥ ನಮ್ಮ ತಂದೆಯವರು ಸದಾ ನಮ್ಮ ಮನದಲ್ಲಿ, ನಮ್ಮ ಹೃದಯದಲ್ಲಿ ಇರ್ತಾರೆ. ಹೀಗಾಗಿ ಎಲ್ಲರಿಗೂ ಒಂದು ಪ್ರಾರ್ಥನೆ ಮಾಡ್ತೇನೆ. ತಂದೆ ತಾಯಿ ಈ ಜಗತ್ತಲ್ಲಿ ಅತ್ಯಂತ ಶ್ರೇಷ್ಠ ದೇವತೆಗಳು. ಯಾವ ದೇವಸ್ಥಾನಕ್ಕೂ ಹೋಗುವುದಕ್ಕಿಂತಲೂ ತಂದೆ ತಾಯಿಯ ಒಂದು ಸೇವೆ ಮತ್ತು ತಂದೆ ತಾಯಿಗಳ ಒಂದು ನೆನಪು ಸದಾ ಇಟ್ಟುಕೊಳ್ಳಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಮತ್ತೆ ಮುಂದಿನ ಕವನದೊಂದಿಗೆ ಬರ್ತೇನೆ. ನಮಸ್ಕಾರಗಳು.